ಹೊತ್ಮರೆ,
ಇವರನ್ನು ಕಳಿಸಿಕೊಡುವಂತ ಎಷ್ಟು ವೇಳೆ ಆಯಿತು?
ಹೌದು ಬ್ರಾಹ್ಮಣೋತ್ಮರೇ, ಈಗಲೇ ಬರುವರು, ಕರೆದುಕೊಂಡು ಹೋಗಿ.
ಅಲ್ಲೋ, ನೀನು ಹೇಳಿದ ದನದಲ್ಲಿ ಒಂದು ಕಾಸು ಬಿಡಲಿಲ್ಲ. ಹಾ, ನಡೆಯಮ್ಮ. ಏಯ್ ಹೊರಡ. ಏಯ್ ನಡೆ.
ಕುಮಾರ,
ಹಾ, ಹೊರಡಮ್ಮ.
ಪ್ರಿಯೇ,
ಹಾ, ನಡೆಯಮ್ಮ. ಹಾ, ನಡೆಯಮ್ಮ, ನಡೆ. ಏ ಮುಟ್ಟಾಳ, ಮತ್ತಿಲ್ಲೇ ಬಂದಿತ್ತದೇನೋ? ಏಯ್ ನಡೆಯೋ. ಏಯ್
ಕಂದ, ರೋಹಿಣಿ, ರೋಹಿತ. ಎಲ್ಲ ಕಾಶಿಪುರದ ವಾಸಿಗಳಾದ ಶ್ರೀಮಂತರೇ, ನಾನು ಐವತ್ತು ಅರಸನಾದ ಹರಿಶ್ಚಂದ್ರನು. ನಾನು ನನ್ನ ದೇಹವನ್ನು ವಿಕ್ರಯಿಸಲು ಬಂದಿರುವೆನು. ಎಲ್ಲ ಯಾರಾದರೂ ಕೊಂಡುಕೊಳ್ಳಬರ್ತಾರೆ, ಕೊಂಡುಕೊಳ್ಳಿರಯ್ಯ, ಕೊಂಡುಕೊಳ್ಳಿ. ಎಲ್ಲೇ ಕಾಶಿಪುರದ ವಾಸಿಗಳಾದ ಶ್ರೀಮಂತರೇ, ಶೆಟ್ಟರೇ, ಸೌಕಾರರೇ, ಹೂಚರೇ, ನೀಚರೇ, ನಾನು ಐವತ್ತು ಅರಸನಾದ ಹರಿಶ್ಚಂದ್ರನು. ನಾನು ನನ್ನ ದೇಹವನ್ನು ವಿಕ್ರಯಿಸಲು ಬಂದಿರುವೆನು. ಇಲ್ಲಿ ಯಾರಾದರೂ ಕೊಂಡುಕೊಳ್ಳಬರ್ತಾರೆ, ಕೊಂಡುಕೊಳ್ಳಿರಯ್ಯ, ಕೊಂಡುಕೊಳ್ಳಿ.
ಸಾಕಾಯ್ತಪ್ಪ ಹರಿಶ್ಚಂದ್ರ, ಸಾಕಾಯ್ತು. ನೀನು ನಿನ್ನ ಗತಿಯನ್ನು ಯೋಚಿಸುತ್ತಾ ಹೋದರೆ ಮುಂದೆ ನನ್ನ ಗತಿ ಏನು ಅಂದೆ?
ಪೂಜ್ಯರೇ, ಮತ್ತೇಕೆ ಚಿಂತಿಸುವಿರಿ? ನಿಮ್ಮ ದಕ್ಷಿಣೆಯಂತೂ ತೀರಿತು.
ಹಾ, ಮುಟ್ಟಿತು.
ಇದೇ 40ನೇ ದಿನವು. ಇನ್ನು ಗುರುದಕ್ಷಿಣೆಗೆ ನಾನೇ ನನ್ನ ದೇಹವನ್ನು ಮಾರಿ ಕೊಡುವೆ.
ಅದರಷ್ಟು ಕೊಡುವವರೆಗೆ ನಾನು ಇಲ್ಲೇ ಕುಳಿತುಕೊಳ್ಳುತ್ತೇನೆ.
ಒಪ್ಪಿದೆ ಪೂಜ್ಯರೇ, ಒಪ್ಪಿದೆ. ಎಲ್ಲೇ ಕಾಶಿಪುರದ ವಾಸಿಗಳಾದ ಶ್ರೀಮಂತರೇ, ಶೆಟ್ರವೇ, ಶೆಟ್ರರೇ, ಸೌಕಾರರೇ, ಊಚರೇ, ನೀಚರೇ, ನಾನು ಐವತ್ತೆರಸನಾದ ಹರಿಶ್ಚಂದ್ರನು. ನಾನು ನನ್ನ ದೇಹವನ್ನು ವಿಕ್ರಯಿಸಲು ಬಂದಿರುವೆನು. ಇಲ್ಲಿ ಯಾರಾದರೂ ಕೊಂಡುಕೊಳ್ಳವಿದ್ದರೆ ಕೊಂಡುಕೊಳ್ಳಿರಯ್ಯ. ಒಕ್ಕೋ, ಒಬ್ಬರು ಬಾರದಾದರು. ಸೂರ್ಯಸ್ತಾವಾಗುತ್ತಾ ಬಂತು. ಇದೊಂದು ದಿನವು ಗತಿಸಿತೆಂದರೆ ನಾನು ಸತ್ಯ ಭ್ರಷ್ಟನಾಗುವನಲ್ಲ. ದಯಾನಿಧಿ ವಿಶ್ವಂಬರ ವಿಶ್ವನಾಥ, ಎಲೆ ಕಾಶಿಪುರದ ವಾಸಿಗಳಾದ ಶ್ರೀಮಂತರೇ, ನಾನು ನನ್ನ ದೇಹವನ್ನು ವಿಕ್ರಯಿಸಲು ಬಂದಿರುವೆನು. ಇಲ್ಲಿ ಯಾರಾದರೂ ಕೊಂಡುಕೊಳ್ಳರಿದ್ದರೆ ಕೊಂಡುಕೊಳ್ಳಿರಯ್ಯ, ಕೊಂಡುಕೊಳ್ಳಿ.
ಇದ್ಯಾವ್ದಿದು ಸಾಧುನ ಮರಿ?
ಸಾಧುರ್ ಮರಿ ಅಲ್ಲಿದ, ನಿಮ್ಮಂತವ್ರ ಪಾಲ್ಗಿ ಚೋದುರ್ ಮರಿ, ಚೋದುರ್ ಮರಿ.
ಹಾ, ನೀ ಯಾವ ಚೋದನ ಮರಿ ಹಾಕಿರುವಲಕ ಬೇಡ, ನಮಗೇನ್ ಮಾಡೋದು? ನೀನೇನ ಯಾವ ಮಾರಿಕೊಂಬುವಾತ?
ಹೌದು, ಇವನೇ ಮಾರಿಕೊಳ್ಳುವಾತ. ಏನು, ಇವನನ್ನು ಕೊಂಡುಕೊಳ್ಳುವ ಮುಖವೂ ಇದೆಯೋ?
ಏ ಯಾಕಯ್ಯ ನಿನಗೇಕೆ ಮುಳ್ಳು ಬರದಂತಾಯ್ತು? ನಾನೇ ಇವನನ್ನು ಕೊಂಡುಕೊಳ್ಳುವಾತ.
ಏಯ್ ಹೋಗಯ್ಯ ಹೋಗು, ನೀನೇನು ಕೊಂಡುಕೊಳ್ಳುತ್ತೆ ಹೋಗು.
ಏ ಹಾರು ಅಪ್ಪ, ಹಿಂಗ್ಯಾಕೆ ಮಾಡ್ತೀಯ? ನಿನ್ನ ನಿಮ್ಮ ಅಪ್ಪನ ಕೂಡ ಕೊಂಬ್ಕೋತೀನಿ. ನಾ ಅಂದ್ರ ಏನಂತ ತಿಳಿದ್ಯಾ?
ನೀ ಅಂದರೆ ಕುಬೇರನ ಮೊಮ್ಮಗ ಅಂತ ತಿಳಿದೆ.
ನಾ ಹಿಂಗ ಕಾಮ್ತೀನಿ ಅಂತ ನನ್ನ ಹತ್ತಕ್ಕೇನು ಇಲ್ಲ ಅಂತ ತಿಳಿದೇನ? ನಿನ್ನ ಅನ್ನದಾಗ ಹಾಕಿ ಹೋಗದೇನ ಹೋಗದೇನ.
ಹೋಗಲು ಬಿಡಿ ಮನ್ನಯ್ಯ, ನೀವೇಕೆ ನನ್ನ ಸಲುವಾಗಿ ಕದನವನ್ನು ಮಾಡುವಿರಿ?
ಅಲ್ಲಯ್ಯ ನೋಡಯ್ಯ, ಅವನ ನಡಾಕ ಬಾಯಿ ಹಾಕಕ್ ಬಂದಾನಿಲ್ಲಿ.
ಹೋಗಲು ಬಿಡಿ ಮನ್ನಯ್ಯ.
ಅಲ್ಲಯ್ಯ, ನಿನಗ ಏಟ್ ಹಣ ಕೊಡ್ಬೇಕು?
ದನಿಗಳೇ, ನನ್ನ ಬೆಲೆ ಒಂದು ಶಸ್ತ್ರ ನನ್ನ.
ಅಲ್ಲಯ್ಯ, ನಿನ್ನ ನಾನು ಮಾರಾಕ್ ತಕ್ಕೊಂಡೆ ಅಂದ್ರ ನೀನು ಮಾಡುವ ಕೆಲಸ ಏನೇನಪ್ಪ?
ದನಿಗಳೇ, ನೀವು ಹೇಳಿದ ಎಲ್ಲ ಕೆಲಸಗಳನ್ನು ತಪ್ಪದೆ ಮಾಡುವೆನು.
ನಮ್ಮ ದಗದ ಕೆಟ್ಟ ದಗದ.
ಮ್ಯಾಗ ನೋಡಿದ್ರ ರಾಜ ಅಂಬತ್ತೀಯ. ಏನ್ ಮಾಡ್ಬೇಕಪ್ಪ ನಿನ್ನ ಮಾರ ತಕ್ಕೊಂಡು ಅಂತೀನಿ.
ದನಿಗಳೇ, ಆ ವಿಶ್ವನಾಥನ ಸಾಕ್ಷಿಯಾಗಿ ನೀವು ಹೇಳಿದ ಎಲ್ಲ ಕೆಲಸಗಳನ್ನು ತಪ್ಪದೆ ಮಾಡುವೆನು.
ನೋಡ್ ರಾಜ, ನಮ್ಮ ಮನ್ಯಾಗ ಇರುದಾದ್ರ ಊರಾಗಿನ ಸತ್ತದನ್ನ ಒತ್ತು ತರಬೇಕು, ಕೆರ್ವ ಒಲಿಬೇಕು, ಮಿಣಿ ಕಣ್ಣಿ ಮಾಡ್ಬೇಕು, ಕಂಡ ಕೊಚ್ಚಬೇಕು, ಹೇಳಿದ ಕೆಲಸ ಎಲ್ಲ ತಪ್ಪದೆ ಮಾಡ್ಬೇಕು. ತಿಳಿತೇನೆ?
ಆಗಲಿ ದನಿಗಳೇ, ನೀವು ಹೇಳಿದ ಈ ಎಲ್ಲ ಕೆಲಸಗಳನ್ನು ದಿನನಿತ್ಯ ನೇಮದಿಂದ ದಯಪಾಲಿಸುವೆನು.
ಕೆಲವನಿಗೇನು ಮಂಕೋಯನ ಬೆಪ್ಪ, ನೀನು ಹೇಳಿದ ಕೆಲಸವನ್ನು ಮಾಡೋದಾಗದೆ ಗಚ್ಚ ಹೊಡೆದ್ರಿ ಆಮೇಲೆ ಬಾಯ್ ಬಾಯ್ ಬಿಟ್ಟಿಯ. ಸ್ವಲ್ಪ ಹಣವೇ ಸಹಸ್ರ ನಾಣ್ಯ. ಅಬ್ಬಾ!
ಏ ಏ ನಿನ್ಯಾರು ಕರೆದ ನಡಬರ್ಕ ಬಾಯ ಆಗಕ್ಕ? ಈ ಮಗ ತಾ ಕೊಂಡ್ಕೋಬೇಕ ಕಾಣ್ತೈತಿ. ವಾರ ಬಪ್ಪರಿ ಹರುವಪ್ಪ ಸರ್ಕೊ ಒಂದು ಕೊಟ್ಟನ ಕಿವಿಗಡ್ಡ್ಯಾಗ.
ಏ ಹುಂಬ,
ಹಾ,
ನಾನು ಕೊಂಡುಕೊಳ್ಳಲು ಬಂದಿಲ್ಲ.
ಮತ್ತೆ ಎದಕ್ಕೆ ಬಂದದಿ?
ಇವನನ್ನು ಮಾರಿ ಬಂದ ಹಣದಿಂದ ಗುರುದಕ್ಷಿಣೆ ಬಂದಿರೋ ಗುರುದಕ್ಷಿಣೆ ತ್ರೀಟಿ.
ನೀ ಯಾವ ಥರ ಇರು, ನನಗೇನು ವಾರಪ್ಪ. ರಾಜ ಬಾ ಈ ಕಡೆ. ಈಗ ಈ ಒಂದು ನಿನ್ನ ಮೊಳಕಾಲ ಕಣ್ಣು ಹೊಡೆದನು, ಮತ್ತೇನು ಬರ್ತೇವೆ ಓಡೋಡಿ ಕಣ್ಣು ಕಂಪ್ಲಿ ಅತ್ತ ಕಣ್ಣು ಮಾಡ್ಕೊಂಡೇನು ನಿನ್ನ ಹರ್ಗುಣಿ. ರಾಜ ತುಗಾತೇನ ಒಂದು ಕೈ ನಿನ್ನ ಗೌಶ್ಯಾಗ ನನ್ನ ಕಡಿಲಿ ನಿನ್ನ ಹರ್ಗುಣಿ ಹಡಿ ರಾಜ. ಹೋಗಿ ಅವನು ಮಕ್ಕದ ಮೇಲೆ ಮಕ ಕೆತ್ತಂಗ ಪಕ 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 ನೋಡ್ತಾನ. ಭಾಳ ಶಾಣ ಹೇಳಕ್ ಬಂದ ಹಡಿಸಿತ್ತ ಆಮೇಲೆ.
ಪೂಜ್ಯರಿ, ಗುರುದಕ್ಷಿಣೆಯನ್ನು ತೆಗೆದುಕೊಂಡು ನನ್ನನ್ನು ಗುರುಗಳಿಂದ ಮುಕ್ತನನ್ನಾಗಿ ಮಾಡಿರಿ.
ಹೋಗು ಮಾರಾಯ ಹೋಗು, ನಿನ್ನ ಮನಬಂದತ್ತ ಹೋಗು.
ಏ ಹಾರುವಪ್ಪ ಬಾಯಿಲೆ,
ಎಲೆ ಚಾಂಡಾಲ್ ಮುಂಡೆ ಮಗನೇ, ನನಗೆ ಗಂಟು ಬಿದ್ದೀಯೋ?
ರೊಕ್ಕದ ಗಂಟನು ತೊಗೊಂಡು ಹೊಂಟದಿ, ಮತ್ತು ಇವನ ಕರ್ಕೊಂಡು ಹೋಗಲ್ಲ.
ಮತ್ ನೀ ಏನ್ ಮಾಡ್ಬೇಕತ್ತಿ? ಗಂಟನು ಹೋಯ್ತನ, ಅವನು ಹೋಯ್ತನ.
ಒಯ್ಲ ಕೈಯನ್ನು ನೋಡಿದೇನಿಲ್ಲ?
ಏನು ನೋಡಿಲ್ಲ ಸಣ್ಣ ಬಡಗಿ.
ನೀನ್ ನೆತ್ತ ಗುದ್ದಿನ ತಿಳಿ ನೆತ್ತಾಗಿನ ಪೆತ್ತನ ಇಳಿಸ್ತೀನಿ ಮತ್ತ.
ಎಲಾ ಚಾಂಡಾಲ್ ಮುಂಡೆ ಮಗನೇ,
ನೀನ ಗೌಶಾಗಲ್ಲ ಕಡಲಿ ನೀನು.
ಎಲಾ ಭಂಡ್ರನ ಮಗನೇ, ಎಲಾ ನೀಚರನ ಮಗನೇ.
ಏನಿನ ಮೊಳಕಾಲ ಕಣ್ಣ ಹೊಡಿಯೈತವ. ರಾಜ, ನೀನ್ ನಡಿಪ ಇನ್ ಮನೆಗೆ.
ಆಗಲಿ ದನಿಗಳೇ.
ಆಕಿಗೆಟ್ ಮನ್ಯಾಗಿನ ಆಕಿಗೆಟ್ ನೀನು ತೋರಿಸಿ ನೀ ಏನೇನು ತೆಗೆದ ಮಾಡ್ಬೇಕನ್ನೋದು ಹೇಳಿಕೊಡ್ತಾನೆ, ನಡಿ ಹೋಗುನು.
ಒಪ್ಪಿದ ದನಿಗಳೇ. ವಿಶ್ವನಾಥನ ಪವಿತ್ರ ಸ್ಥಳದಲ್ಲಿರುವ ವಿಕ್ರಯ ಸ್ಥಾನವೇ ಸಕಲ ರಾಜ್ಯ ವೈಭವಗಳನ್ನು ತೊಲಗಿ ನಿರಾಶ್ರಿತರಾಗಿ ಬಂದ ನನಗೆ ಯಾರು ಆಶ್ರಯನ್ನು ಕೊಡಲಿಲ್ಲ. ನೀನೇ ಆಶ್ರಯನ್ನು ಕೊಟ್ಟು ನನ್ನನ್ನು ಗುರುಣದಿಂದ ಮುಕ್ತನನ್ನಾಗಿ ಮಾಡಿದೆ. ಇದಕ್ಕೆ ನಾನು ಚಿರುಣಿಯಾಗಿದ್ದೇನೆ.
ನೋಡಿರಯ್ಯ ಯಾರು ಕಾಣಿರಯ್ಯ ಯಾರು ನೋಡಿರಯ್ಯ ಎನ್ನ ಪತಿಯ ಕಾಣಿರಯ್ಯ ಎನ್ನ ಪತಿಯ. ಕೊರಳಲಿ ವಾಪುವ ಕಬಸ್ತುಬ ಮಾಲೆ, ಕೊರಳಲಿ ವಾಪುವ ಕಬಸ್ತುಬ ಮಾಲೆ, ಅವರಿಗನ್ನುವೆ ವೈಕುಂಠ ಪಾಲ, ಅವರಿಗನ್ನುವೆ ವೈಕುಂಠ ಪಾಲ. ನೋಡಿರಯ್ಯ
ಯಾರು ಕಾಣಿರೈ, ಯಾರು ನೋಡಿರಯ್ಯ, ಎನ್ನ ಪತಿಯ ಕಾಣಿರಯ್ಯ, ಎನ್ನ ಪತಿಯ. ಇವನೆಂತ ಗಂಡ ನಮ್ಮವ್ವ, ಗುಡುಗುಡು ಗಂಡ, ಚಿನ್ಕಿ ತುಂಡ. ಎಂಟೆಂಟು ದಿವಸ ಆದರೂ ಮನೆಗೆ ಬರವಲ್ಲ.
ಎಲ್ಲಿ ಹೋಗ್ಯಾನ?
ಹೆಂಡ ತಂದವನೆ, ಖಂಡ ಬೇಸವನೆ. ಆ ನನ್ನ ಗಂಡ ಬಂಡ, ನನ್ನ ಗಂಡ ಆ ರಂಡಿ ಮನೆಗೆ ಹೋದವ ಇನ್ನೂ ಮನೆಗೆ ಬಂದಿಲ್ಲ.
ಏನು ಬಾಯ ನಿಂದು?
ಅಲ್ರಿ, ನಾಯನ ಚಂದಿಲ್ಲ.
ಹಾ. ಹಾ, ಪಕ್ಕ.
ನನ್ನ ಕೊಳ್ಳಾಗ ವಸ್ತ್ರ ಒಡವಿ ಡಾಗಿನ ಹಾಕೊಂಡ್ರೆ
ಹಾ ಹಾ. ಚಲೋ ಚಲೋ ಅರಿಬೇದ್ ಉಟ್ಕೊಂಡ್ರೆ ಚಂದ ಕಾಣ್ತಿಲ್ಲ ನೀನು.
ಶೃಂಗಾರ ಆಗುದಿಲ್ಲನ್ರಿ?
ಹಾ.
ಹಗಲ್ಯಾಲ ಆ ಸುಳಿ ಮನಿನ ಸೇರ್ತಾನ.
ಹಾ ಹಾ, ಹಿಂಗನ ಆ ಕಡೆ ಹೋಗಕತ್ತಾನ ನವ.
ಆಕಿ ನನ್ನ ಗಂಡಗ ಮಾಟ ಗೀಟ ಮಾಡ್ಸ್ಯಾಳ ಏನೋ.
ಹಾ ಹಾ. ಏ, ಮೂರ್ ನಿಂಬಿಕಾಯಿ ಇಳಿಸಿ ಹೋಗಿದ್ರೆ ಹೊಳೆ ಬರಂಗ ಇಲ್ಲ ಈಗ, ಹಂಗದಾವ ಕಾಲಿಗೆ.
ದೇವ್ರ ಬಲ್ಲ.
ಹಾ.
ಇವತ್ತ ಮನಿಗೆ ಬಂದರ ಬರ್ಲಿ.
ಬರ್ಲಿ.
ಆ ಚೀಮಾರಿ ಗಂಡ ಕೊಳಗ ಚಪ್ಪಲ್ ಸರ ಹಾಕ್ಸಿ, ಊರಾಗ ಹಿರಿಯರನ್ನ ಕೂಡ್ಸಿ, ಅವ್ರ ಕಡ ಚೀತು ಹಾಕ್ಸಿ.
ಚಪ್ಪಲ್ ಸರ, ಹಾ ಹಾ ಹಾ. ಏ. ಯಾಕಂದ್ರ ಇತ್ತಿತ್ಲಾಗಿ ಇವ್ರ ಹವಾನ ಭಾಳ ಆಗೈತಿ ಅಂದ್ ಬಸ್ ಫ್ರೀ ಆಗ್ಯಾವಲ್ಲ ಅಂದ್ ಹಿಡ್ಕೊಂಡು ಇವ್ರ ಹವಾ ಹೆಚ್ಚಾಗೈತಿ, ನಮ್ಮದು ಕಡಿಮೆ ಆಗಿಬಿಟ್ಟೈತಲ್ಲ.
ಹೌದ್ ನೋಡ್ರಿ.
ಹಾ ಹಾ.
ಊರಾಗ ಮೆರ್ಸಿದ್ರ ನನ್ನ ಹೆಸರು ಮರ್ಗಿ ಮಗಳ ದುರ್ಗಿನ ಅಲ್ರಿ.
ಹಾ. ಪಕ್ಕ ಪಕ್ಕ ದುರ್ಗಿ.
ಅಕ್ಕ ಅಕ್ಕ, ಇವತ್ತ ಮನಿಗೆ ಬಂದಾರ ಬರ್ಲಿ.
ಹಾ ಹಾ, ಹೇಳುವ. ಬರ್ಲಿ ಅವ ಬರ್ಲಿ.
ಈ ದುರ್ಗಿ ಕೈ ಹ್ಯಾಂಗೈತಿ ಅಂತ ತೋರ್ಸೇ ಬಿಡ್ತಾನ.
ಕೈ ಒಮ್ಮೆ ತೋರ್ಸ ಅವ ಬರ್ಲಿ ಆಕಿ.
ಬತ್ ನೋಡ್ರಿ, ಬೂದ್ಯಾಗ ಬಿದ್ದ ಬೆಕ್ಕಿನಂತಾವು.
ಏ, ನನಗ ಬೂದ್ಯಾ ಬಿದ್ದ ಬೆಕ್ಕಂತೇನ? ನೋಡ್ರಪ್ಪ, ಇಕ್ಕಂಗ ನಿತ್ತಾಳ, ಜರ್ಸಿ ಆಕಳ ಮಣಕ ನಿತ್ತಂಗ ಆಗೈತೆ.
ಕಾಮಗ್ ತಿಂದಾರು.
ಹಾ, ಕಾಮಕ್ ತಿಂದಾಳ. ಏ ಏ ದುರ್ಗಿ, ಹಿಂಗ್ಯಾಕೆ ಮಾಡ್ತಾಳಕ್ಕಿ ಚೋಳ ಕಡ್ದವ್ರಂಗ? ಈಕಿನ ಹೆಂಗಾರೆ ಮಾತಾಡಿಸ್ಬೇಕಿನ್ನ. ಏ ಏ ದುರ್ಗಿ, ಲಾ ಇವ್ಳು. ಹೆಂಗಾರೆ ಮಾತಾಡಿಸ್ಬೇಕಪ್ಪ ಇನ್ನ. ಏ, ಹಂಗ್ಯಾನ ಕೆಲಸ ಕೊಡಲ್ಗಪ್ಪ. ಬ್ಯಾಡ ಬ್ಯಾಡ. ಏ ಏ ಏ ದುರ್ಗಾದೇವಿ.
ಅಯ್ಯಯ್ಯಯ್ಯಯ್ಯ, ಹಂಗ ಯಾಕೆ ಒದರ್ತಿ ಕಿವಿ ಕಿತ್ತ ಆಡ್ನಂಗ?
ಏ ದುರ್ಗಿ, ನೀನ ಮನ್ಯಾಗ ದಗದ ಮಾಡೋದು ಬ್ಯಾಡ.
ಹ್ಞೂ, ಮತ್ತೆಲ್ಲಿ ಮಾಡ್ಲಿ?
ಒಂದ ಆಳ್ ಕೊಂಡ್ಕೊಂಬಂದಾನೆ ಕೆಲಸ ಮಾಡಾಕ.
ಹಾ ಹಾ. ಹೌದ್ಲಾ?
ನೀನ್ ಆರಾಮ್ ರಾಣಿಯಾಗಿದ್ದು ಬಿಡ್ಲ.
ಹಾ ಹಾ.
ನಮಗರ ಏನ್ ದೇವ್ರ ಕಡಿಮೆ ಮಾಡ್ಯಾನ?
ಅಯ್ಯಯ್ಯ, ಆ ತಂದವನತೆ ಆಳ ಅದು ಈ ನನ್ನ ಗಂಡ ಅಂತದ ನಡೆ ನೀನು ಕಾಲ.
ಏ, ಹಿಂಗ್ಯಾಕ ಮಾಡ್ತೀಯ ನನ್ನ ಕಾಂತ ಮಣಿ?
ಹಾ, ಈಟು ದಿನ ಮನ್ಯಾಗಿನ ಆಟೋ ಹಣ ಹೋದ ಆ ಸುಳಿ ಮಣಿ ತುಂಬ ಬಂದಿ. ಈಗ ಸಣ್ಣಾಗಿ ಬಂದ ಮಾರಿ ಮ್ಯಾಗ ಕೈ ಎಳದ ಮತ್ತೆ ಏನಾರ ಏನಾರ ಹೋದ ಆ ಸುಳಿ ಮಣಿ ತುಂಬಲಾಕ ಬಂದೇನು?
ಏ ಏ ದುರ್ಗಿ, ಹಿಂಗ್ಯಾಕರೆ ಮಾಡ್ಲತ್ತಿದಿ? ಕರೆ ಅಂದ್ರ ಆಳ್ ಕೊಂಡ್ಕೊಂಬಂದಾನೆ, ಅಟ್ಟು ಹಣ ಎಲ್ಲ ಹೋದ ಸುಳಿ ಮನೆ ತುಂಬ್ತಾನತ್ತೀಯ?
ಮತ್ತೆ ಬಿಟ್ಟದೇನು?
ರಾಜ ಬಾರ್ ಪೈಲ್ ಈಗಿಗೆಟ್ಟು ತೋರ್ಸ್ ನಿಂದ.
ಅವು ಯಾನದ ಹ್ಞೂ, ನೆಟ್ಟಗೆ ಮಾತಾಡ.
ಮುಖಾನ. ಹಂಗ್ಯಾಕ ಬಾಯಿ ಕೈ ಹಚ್ಕೊಂಡಿದಿ?
ಹ್ಞೂ, ಮಂದ್ಯಾಗ ಎತ್ತರ ಮಾತಾಡಿ ನೀನು ಹೊಲ ಮುರಿತಾನ ಮಾತು.
ಬಾಯಾಗ ನೊಣಾದು ಹಾಗಿದಾವ್.
ಹ್ಞೂ, ಮುಚ್ಕೋ. ಯವಿ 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 ಆಳ ತಂದವನೇ ಇವ. ಇವ ಏನ್ ತಗದ ಮಾಡ್ತಾನ ನಮ್ಮವ್ವ? ಹೊಲಸ ಜಂಗ ಜಟ್ಟ. ಹ್ಞೂ, ನಾರ್ತಾನ.
ಒಡತಿ, ನೀವು ಹೇಳಿದ ಎಲ್ಲ ಕೆಲಸಗಳನ್ನು ತಪ್ಪದೆ ಮಾಡುವೆನು.
ಬ್ಯಾಡ ನಮ್ಮಪ್ಪ ಬರೆಯೋ ಬ್ಯಾಡ. ಬೇಕಾದ್ರ ಇವಂದ ಮಾಡಿ ಕೆಲಸ.
ಏ ಏ ದುರ್ಗಿ, ಹಿಂಗ್ಯಾಕರೆ ಮಾಡ್ತಿ? ಒಂದ್ 15 ದಿನ ಇಟ್ಕೊಂಡು ನೋಡ್ಲ.
ಯವ್ವ ನಾವಲ್ಲ. ಯಾಕ ಹೆಂಗೆ ಕಾಣ್ತೈತಿ?
ಏ ಏ ಚಲೋ ಮಾಡಿದ ಅಂದ್ರೆ ಇಟ್ಕೋ, ಚಲೋ ಮಾಡ್ಲಿಕ್ಕಂದ್ರೆ ಮತ್ತೊಂದು ಆತರ್ನು.
ಹಾಂ ಹಾಂ ಹಾಂ.
ಇದು
ಯಾಕ ಚಲೋರೆ ಮಾಡವಲಕ್ಕ ಕೆಟ್ಟರೆ ಮಾಡವಲಕ್ಕ?
ದಾಗದಾನ.
ಹಾಂ ಹಾಂ. ಯಾಕ ನೀನ ಇಟ್ಕೊಲ, ನೀನು ದಗದಕ್ಕೆ ಬರ್ತೈತಿ.
ನಾ ಅನ್ಕ ಅವನು ಇಡ್ಲಾಕ ತಂದಾನೆ ಬಿಡು.
ಹಾಂ ಹಾಂ.
ಅಲ್ಲ ದುರ್ಗಿ, ನೀಯರ ಯಾರನ್ನ ಇಟ್ಕೋಬೇಕಂತ ಮಾಡಿದೆ ಅದನ್ನಾರ ಹೇಳು.
ಯಾಕ ಈ ಊರಾಗ ಇಟ್ಟ ಹೋಗ್ಬೇಕತ್ತೇನು?
ಹಾ.
ಆಯ್ತು, ನೀ ಏನ್ ತಿನ್ಬೇಕತ್ತಿ?
ಏ ಏ ದುರ್ಗಿ, ನಾನ್ಕ ನಾವು ದಗದಾರ ಕಡೆ ಹಚ್ತಾನೆ ಬೇಡ.
ಹಾಂ ಹಾಂ.
ನಾನು ಕಾಳಜಿ ನೀ ಯಾಕೆ ಮಾಡ್ತಿ? ನಿನಗರ ಬೇಕಲ್ಲ ಆ ಒಂದು ಹಾಳ ಮನ್ಯಾಗ.
ಹ್ಞೂ. ಹಿಂಗನು?
ಹೌದು.
ಅಲ್ಲ, ಇಲ್ಲಿ ಇಟ್ಟ ಹೋಗಿದ್ದೆ ಹೋಗ್ಬೇಕತ್ತಿ. ಇಲ್ಲಿ ಕೂತ ನೋಡು, ಹನಿ ಅಯ್ಯೋ, ಗಾಡಿ ಕಾಯಿಸ್ಕೊಂಡು
ಆ.
ಕಮ್ಮ ನೋಡ, ಇರೋ ತಕಾಟ ಬೇಷ್ ಹಾಕ್ತಾನ.
ಆ.
ಆ ಕಡೆ ವಾದಿನ ಗಬಕಣ ಹೆಬ್ಬಡ ಪಾಯಿ.
ಯಾನ್ ನೋಡದಿ ಬಿಳಿ ಮಿಸಿ ಮುತ್ಯಾನ.
ಈ ಬಿಳಿ ಮೀಸಿದ ಹಾಕ ನೋಡ.
ಆ.
10 ಎಕರೆ ಹೊಲ ಐತಿ ಅವಂದು.
ಇವೇನ ನಿನ್ನ ತಗದ ಮಾಡ್ತಾನ ದುರ್ಗಿ?
ಯಾನ್ ಮಾಡಿದ್ ಮಾಡಕ ಬಿಡುದು ಬಿಡುವಲ್ಲಕ್ಕ, ಆಸ್ತಿರಿ ಸಿಗ್ತತ್ಲೆ.
ನೋಡ. ಹ? ನಡಿ ನಡಿ.
ಹಾಂ.
ರಾಜ, ನೀನು ಮನ್ಯಾಗ ದಗದ ಮಾಡೋದು ಬ್ಯಾಡ. ಅಲ್ಲಿ ಊರವರೆಗೆ ಸುಡುಗಾಡ ಐತ್ಲ, ಸುಡುಗಾಡ ಕಾಯಕ ನಡಿ. ಅಲ್ಲಿ ಯಾರ ಹೆಣ ಸುಡಕ ಬಂದ್ರಂದ್ರ 3 ಟ್ಯಾಂಕ್ ಹೆಣ, ಒಂದು ಹೊಸ ಬಟ್ಟೆ, ಪಾವು ಬಾಯಾಗಿ ತಕ್ಕೊಂಡ ಹೆಣ ಸುಡಕ್ ಹುಕ್ಕುಮ್ ಕೊಡ್ಬೇಕು, ತಿಳಿತಾನ?
ಅದು ಗಂಗಾ ನದಿ ದಂಡೆ ಮೇಲೆ ಶಮಶಾನ ಜಾಗ, ಅಲ್ಲಿ ಥಂಡಿ ಭಾಳ, ಹೊತ್ಕೊಳಕ ಇದು ಒಂದು ಗೊಂಗಡಿ ತಗೋ ಹೇಳಿ.
ಅಂಗಡಿ ಕೊಟ್ಟು ಥಂಡ್ಯಾಗ ಬೀಳಾಮಿ ನಡ್ಕೋತ.
ಅದು ದೊಡ್ಡ ಶಮಶಾನ ಜಾಗ, ಅಲ್ಲಿ ದೆವ್ವ ಭೂತ ಮಂಜಿಟ ಹಾಲಕ್ಕಿ ಒದರ್ತಿರ್ತಾವ. ಅಂಜಕ್ ಹೋಗ್ಬೇಡ, ಕೈಯಾಗಿದೊಂದು ಬಡಿಗಿರ್ಲಿ, ಬಡಿಗಿ ತಗೋ ಹೇಳಿ.
ರಾತ್ರಿ ಏಳ್ಗಣ ಹಾಯ್ತಾವು, ಗ್ವಾಡಿ ಗಿಡಿಗೆ ಹಾದ ಹನಿ ಹೊಡ್ಕೊಂಡು ಮನೆಗೆ ಬರಾವು.
ಏನ ಯಾರೇ ಹೆಣ ಸುಡಕ್ಕೆ ಬಂದವರು ಪಾವು ಬಾಯಕ್ಕೆ ಏನು ಕೊಡ್ತಾರಲ್ಲ, ಈ ಬೋಕೆ ಹಾಕೊಂಡ ಕುಚ್ಕೊಂಡು ಹೊಡ್ತುಂಬ ಉಣ್ಣ ತುಗೈ ಬೋಕೆ ಒಂದು.
ಅವ್ ಕುಚ್ಕೊಂಡು ಹೊಡ್ಕೊಂಡ್ಬಿಡ್ತಾನು, ನೀವು ಉಪವಾಸ ಬೆಳಕತ್ತ ಮೂಲ್ಯ.
ಇನ್ನು ಮ್ಯಾಲ 3 ಟಂಕ್ ಹೆಣ ಏನು ಕೊಡ್ತಾರಲ್ಲ, ಅದನ್ನು ಮಾತ್ರ ತೆಪ್ಸಲಾರ್ದ ತಂದ ನನಗೆ ಮುಟ್ಸ್, ನೀನು ನಡೀನ.
ಆಗಲಿ ದಣಿಗಳೇ, ನೀವು ಹೇಳಿದ ಈ ಎಲ್ಲ ಕೆಲಸಗಳನ್ನು ದಿನನಿತ್ಯ ನೇಮದಿಂದ ದಯಪಾಲಿಸುವೆನು.
ಇನ್ನೇನಾ ಸುಡುಗಾಡ ಕಾಯ್ಲಕ್ಕ ಆಳ ಅನ್ಕಾದಂಗ ಮೋಜ್ ಮಜಾ ಮಾಡ್ಲಕ್ಕ ಆ ಬಂಡ್ ಸೂಳೆ ಆದಳ.
ಬಚ್ಚಿನ ಹೌದು.
ಇನ್ನು ಖಂಡ ತಂದ ಎಂದು ಕುಚ್ಕೊಂಡು ತಿಂದಾವ ನಡೆ ನಿನ್ನ ಕರಿ ಹಂಚ.
ಏ ಏ ದುರ್ಗಿ, ನಾನು ನೋಡೋಣ ಹಿಂಗ್ಯಾಕನ ಮಾಡ್ತಿ? ಸಾತ್ ಬಿದ್ದು ಕೊಳಕ ನಾಯಿ ನೋಡಿದ ನೋಡ್ತಿಲ್ಲ. ನನ್ನ ಮ್ಯಾಲ ಮನಸ್ಸಿರ್ಲಿಕ್ಕಂದ್ರ ನನ್ನ ಮದುವೆಯರಿಗೆ ಆಗ್ತಿದ್ದೆ ಬೊಬ್ಬಣಗಿತ್ತಿ.
ಹಾ ಅಯ್ಯಯ್ಯಯ್ಯಯ್ಯಯ್ಯ, ನಾ ಎಲ್ಲಿ ನಿನ್ನ ಮದುವೆ ಆಗ್ತಿದ್ನಿ?
ಹಾ
ಆ ಕೆದಾಳ್ ನಮ್ಮ ಯವ್ವ, ಆ ಯಾವನ ಮಾತು ಕೇಳಿ ನಾ ಮೋಸ ಹೋದ್ನಿ. ಇದ ಬುದ್ಧಿ ನನಗೆ ಅವಾಗ ಬಂದಿತ್ತಂದ್ರ ನಾ ಎಲ್ಲಿ ನಿನ್ನ ಮದುವೆ ಆಗ್ತಿದ್ನಿ? ನಡೆ ಪಿಸ್ಸ ಪಿಸ್ಸಾಳೆ.
ಏ ಅವಾಗ ನಿನ್ನ ತಲೆಯಾಗ ಗೊತ್ತಿರ್ಲಿಕ್ಕಂದ್ರ ಹಿಂದನ ಸ್ವಾಮಿಯಾಗಿ ಬೋತೆ ಹಳದಾಗಿ ನಿನಗೆ ಸುಗುಮಳಕ ಅಂತಕೇನ.
ಏ ಆ ಕುಂಬಳಕಾಯಿ ಈ ಕುಂಬಳಕಾಯಿ ನೀ ಏನ ರತಿ ಗಂಡ ಚಲೋ ಚಂದ್ರಾಮ್ ಹೋಳಿ ಹುಣ್ಣಿಮೆ ಕಾಮಣ್ಣಂಗ ಹೆಂಗ್ ನಿಂತ ನೋಡ, ಅಂತ್ರ ಪಿಶಾಸ್ ನಿಂತಂಗ.
ಏ ದುರ್ಗಿ, ಗಾಂಡಗ ಅಂತರ ಪಿಶಾಚ ಅಂತೀಯ? ಗಾಂಡ ಅಂದ್ರ ಏನಂತ ಹೇಳಿದಿ?
ಏನು?
ಗಾಂಡನ ಸೇವಾ ಮಾಡ್ಬೇಕ, ಸೇವಾ.
ಸೇವಾ ಮಾಡ್ಲಕ್ಕ ಮಾಡಿಟ್ಟಿನ ಸಜ್ಜ.
ಅದ್ನೇನ್ ಮಾಡಿದೀವಿ ಸಜ್ಜ?
ಇನ್ನೇನ ಒಳ್ಳಾಗಿನ ಒಣಕಿ ಮೂಲ್ಯಾಗಿನ ಕಸಬಾರಿಗೆ.
ಅದನ್ನೇನ್ ಮಾಡ್ತೀವಿ ತಗೊಂಡ?
ದಾರು ಕುಡ್ದ ಹಾಳು ಮನ್ಯಾಗ ಬಿದ್ದ ಮೈಯೆಲ್ಲ ಧೂಳು ಮಾಡ್ಕೊಂಡು ಬಂದಿರ್ತೀನಿ ನೋಡು. ಅವಾಗ ನಿನ್ನ ದರ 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 ಕಾಲು ಹಿಡಿದು ಎಳದ್ ತಂದ ಬರ್ಸಲ ಡಬ್ಬು ಉಗುದ ಸಣ್ಣಂಗೆ ಒಣಕಿಲಿ ಬಡ್ದ
ಏ ಏ ಏ ಏ ಏ ದುರ್ಗಿ, ಕಾಲಕ್ಕೂ ತಿಂದು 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 ತಿಮ್ಮರಿ ಹಚ್ಚಾಲ ಆಯ್ತೇನ?
ಹ್ಞೂ.
ಗಂಡಂದ್ರ ಏನಂತ ಹೇಳದಿ?
ಏನು?
ಗಾಂಡನ ಸೇವಾ ಮಾಡಬೇಕು, ಪೂಜೆ ಮಾಡ್ಬೇಕು, ವರ ಪಡ್ಕೊಂಡ ಮುಕ್ತಿ ಹೊಂದ್ಬೇಕ. ಏ ಬುಬ್ಬಣಗಿತ್ತಿ.
ಅಲ್ಲ ಮಾವ, ನಾನು ಗಾಣ ಸೇವಾ ಪೂಜೆ ಮಾಡಿ ಮುಕ್ತಿ ಹೊಂದಬೇಕತ್ತನ. ಆದ್ರೆ ಈ ಓಣ್ಯಾಗಿನು ಹರೇಕ ಬಂದ ಹುಡುಗರು ಅಷ್ಟ ಅಲ್ಲ, ಬಾಯಾಗನು ಹಲ್ಲು ಬಿದ್ದ ಮುದುಕರು ಸಹಿತ ಮನೆ ಮುಂದೆ ಬಂದ ಕಾಲು ಕೆದರಿ ಸಡ್ಡು ಹೊಡಿತಾರ ಮಾವ.
ಏ ಏ ದುರ್ಗಿ, ಅದು ನಮ್ಮದು ಮೊದಲ ರಸ್ತಾದ ಮ್ಯಾಗಿನ ಮನಿ.
ಹಾ.
ಅವ್ರ ಕಾಲರ ಕೆದರ್ಲಿ, ಕದ್ದೇರೆ ಹೊಡಿಲಿ, ಮ್ಯಾಳಿಗೆ ಮ್ಯಾಗಿನ ಮೂರು ಲಾಗ ಹೋಗಿರಕ್ ಮಕ್ಕಳು ನೀರ ಶಿಸ್ತಂಗಿ ಊಟ ಮಾಡಿ ಒಳ್ಕೊಂಡು ಹಾಕೊಂಡು ಆರಾಮ ರಾಣಿಯಾಗ ಮನೆಗೆ ಬಿಡ್ಲ.
ಹಾ ಹಾ.
ನಿನ್ಯಾರು ಕೇಳ್ತಾರು?
ನಾನು ಅಷ್ಟ ಮಾಡ್ಬೇಕತ್ತನು.
ಹ್ಞೂ.
ಆರಾಮ್ ಊಟ ಮಾಡಿ ಒಳ್ಕೊಂಡು ಜಡ್ಕೊಂಡು ಮಂಚದ ಮ್ಯಾಗ ಆರಾಮಾಗಿ ಮನ್ಕೋಬೇಕತ್ತನ ಕರೆ.
ಹ್ಞೂ. ಹ್ಞೂ.
ನಿನ್ನಂಥ ಹರೇದ ಗಂಡಸ್ರ ಹೆಜ್ಜೆ ಸಪ್ಪಳ ಕೇಳಿದ್ರೆ ಸಾಕು, ಒಳಗಿನ ಕೊಂಡಿ ಉಚ್ಚಿ ಬಾಗಲ ತೆರೆದು ಬಿಡ್ತತಿ ಮಾವ.
ಹ್ಞೂ. ಅವ್ವ, ನೀವು ಹಬ್ಬಕ್ಕಿನ ಮಂತಕ್ಕಂತ ಅಂದ್ರ ಆ ಬಾಗಿಲಿಗೆ ಮಂತ್ರ ಹಾಕಿ ಬಿಟ್ಟದ್ಯಾ? ಮುಂದರೆ ಏನಾತ?
ಅಯ್ಯಯ್ಯಯ್ಯ, ಮುಂದೆ ಏನಾಗ್ತತಿ?
ಹ.
ಒಳಗೆ ಬರ್ತಾರೋ ಹಣಿಕ್ಯಾಗ ನೋಡ್ತಾರೋ ಮಾತು ಹೋತಾರು, ಒಳಗೆ ಬರ್ತಾರೋ ಹಣಿಕ್ಯಾಗ ನೋಡ್ತಾರೋ ಮಾತು ಹೋತಾರು.
ಏ ಏ ಏ ದುರ್ಗಿ, ಯಾವ ತೋರ್ಸ್ನಿ ಅವನು ಒಂದು ಕೈ ನೋಡೇ ಬಿಡ್ತನು.
ಅವ್ವ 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 ಅವ್ವ, ನಾನು ಸೀರೆ ಅನಸೂರ. ಈಗ ಅದೇ ಹಿಂಗೆ ಮಾಡ್ತಿ, ನೀ ಮನ್ಯಾಗ ಇಲ್ದಾಗ ಮನಿ ಹೊಕ್ಕ ಬೆಳ್ಳಿ ಬಂಗಾರ ಹೋದ್ರಂದ್ರ ಅವಾಗ ಏನು ಮಾಡ್ತಿ?
ಏ ಏ ದುರ್ಗಿ, ಅದಕ್ಕೆ ನಾ ಮಸ್ತ್ ಗಂಭೀರ ಅದನ.
ಹೌದು ಹೌದು.
ನೀ ಯಾಕಂದ್ರೆ ಚಿಂತೆ ಮಾಡ್ಲಾತದಿ?
ಅವ್ವ, ಈಗ ಅದೇ ಹಿಂಗೆ ಮಾಡ್ತಿ, ನೀ ಮನ್ಯಾಗ ಇಲ್ದಾಗ ಮನಿ ಹೊಕ್ಕ ಈ ನಿನ್ನ ಮೂಳು ಬದುಕನ ಹೋದ್ರಂದ್ರ ಅವಾಗ ಬಾಯ್ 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 ಕೊಂಡೆ ನೀನು.
ಏ ಹೇ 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 ಹೇ. ಇದು ನನ್ನ ತಲ್ಯಾಗನ ಹೊಳ್ತಿದ್ದಿಲ್ಲ.
ಇದ್ರ ಹೊಳಿತೈತಿ.
ನಮ್ಮ ದೊರಿಗೆ ಸಣ್ಣದಿದ್ರೆ ಇರ್ಲಿ ಕರೆ, ಬುದ್ಧಿ ಮಾತ್ರ ದೊಡ್ಡದತಿ. ಈ ಕೇರ್ಯಾಗ ಸೂರ್ ಅಂದ್ರೆ ನಾನ, ಪೊಂಡ ಅಂದ್ರೆ ನಾನ, ಡರ್ರಿ ಅಂದ್ರೆ ನಾನ.
ಹಾ. ಹೌದಾ?
ಯಾವರೇ ಒಬ್ಬ ಅಡ್ಡ ಮುಟ್ಟ ನನ್ನ ಮಗ ಬಂದ ನನ್ನ ಮನ್ಯಾಗ ಅಲ್ಲ ದಗದ ಮಾಡ್ದಂದ್ರ ನನ್ನ ಅಬರು ಇಟ್ಟಿಟ್ಟಿಟ್ಟಿಟ್ಟ ಮಾರಿತ್ಲ.
ಹಾ. ಏನಮ್ಮವ ಅದ?
ಅಬ್ಬರುನ ಅಬರು ಹೋದ್ರ ಬರ್ತೈತೇನ?
ಹಿಂಗ ಹಿಂಗ ನಾ ಬ್ಯಾರೆ ತಿಳಿದೀನಿ. ಅದೇನು ಬರ್ತೈತಿ?
ಏ ದುರ್ಗಿ, ನಾನು ಇನ್ನ
ಹಾ.
ನೀ ಹೇಳ್ದಂಗ ದಾರು ಗಾಂಜಿ ಅಂತಾವ್ ಇಂತಾವ್ ಹೊಲಸ್ ಚಟ ಎಲ್ಲ ಬಿಟ್ಟ ನೀ ಹೇಳ್ದಂಗ ಕೇಳ್ಕೊಂಡಿರ್ತಾನ.
ಹಾ ಹಾ
ಕಮ್ಮಗ ಬಾಳೆ ಮಾಡು ನಡಿನ.
ಅಲ್ಲ ಮಾವ, ಇದೇ ಬುದ್ಧಿ ನಿನಗೆ ಅವಾಗ ಬಂದಿತ್ತಂದ್ರ ಇನ್ಕ ತನಕ ಮನೆ ತುಂಬ ಮಕ್ಕಳಾಗ್ತಿದ್ದು.
ಏ ಏ ದುರ್ಗಿ, ಈಗರ ಏನಾಗೈತೆ?
ಹ್ಞೂ
ನೀ ಅಂತರು ಇನ್ನ ಎಳಿ ಕೋಮುಡಿ.
ಇರ್ಲಿ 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 ಅಲ್ಲೇ.
ನಾ ಅಂತರು ಇನ್ನ ಟೊಣ್ಣ ಟೊಣ್ಣ ಇದ್ದಂಗದನ.
ಅವು ಮಾವ ಹಿಂದೆ ಬಿದ್ದಿತ್ತು.
ಮತ್ ಟೊಣ್ಣ ಇದ್ದಂಗದನು.
ಹ್ಞೂ
ಒಂದು ಮಣಿ ತುಂಬ ಡಟ್ಟ ಯಾಕ?
ಹಾಂ
ನಮ್ಮ ಇರಾಗ ಎರಡು ಮನಿ, ಎರಡು ಮನಿ ತುಂಬಟ್ಟ ಮಕ್ಕಳ ಹಾಡಿ ನೋಡ್ಲ.
ಅಂದ್ರ ಅಲ್ಲ ಮಾವ, ನೋಡು, ಮನ್ಯಾಗ ಎಮ್ಮೆಗಳು ಹಿಂಡು ಅದಾವು.
ಹ್ಮ್
ಏನ ಹರ್ಯಾಣ ಕೊಡ ಮೇವನು ನಾ ತಂದಿಲ್ಲ.
ಹ್ಮ್
ಎಲ್ಲಾರ ಕಬ್ಬ ಕಡ್ಲತ್ಯಾರ ನೋಡು. ಏನ ಕಮ್ಮಗೊಂದು ಗಾಡಿ ವಾಡಿ ಕಡ್ಕೊಂಬಾ. ಏನು ರಾತ್ರಿ ಹಿಂಡ್ತಾವು, ನಿನಗೆ ಹಿಂಡಿ ಹಾಕ್ತಾನ ಉಳ್ಳಾಕ.
ಹಾಕತ್ಲ ಕಮ್ಮಗೈ.
ಹ್ಞೂ ನಡಿ, ಮಳೆ ಬರ್ಲಾಯ್ತಿ.
ಹ್ಮ್ ಏನ್ ಅವಾಜ್ ಜಾನಿಲ್ಲ.
ಆ ಗೊಂಜಾಳ ಆಟ, ಆ ಗೊಂಜಾಳ ಆಟ ಮ್ಯಾಗಿನ ತೆಗಿನು.
ಹ್ಮ್
ಇಲ್ಕ ತೋದು ಅಂದ್ರೆ ಏನಿಲ್ಲ.
ಬಂಗಾರಿ ಸಿಂಗಾರಿ ನೀ ನನ್ನ ವಯ್ಯಾರಿ ಜಾನೆ ನೀ ಮುತ್ತು ಹೆಣ್ಣೆ ಬಾ ಮುಂದಕ್ಕೆ ತಡವೇತಕ್ಕೆ, ಬಾ ಮುಂದಕ್ಕೆ ತಡವೇತಕ್ಕೆ, ಮುದ್ದು ಕೊಡುವೆ.
ಕುಡಿಮೀಸಿ ಸರದಾರ ನೀ ನನ್ನ ಹಮ್ಮೀರ ಮಾವ, ಮೋತು ಮಾವ ನೀ ಬೇಗ ಬಾ. ತಡವೇತಕ್ಕೆ ಬಾ ಮುಂದಕ್ಕೆ, ತಡವೇತಕ್ಕೆ ಬಾ ಮುಂದಕ್ಕೆ, ಯಾರು ಬಾ ಬೇಗ ಬಾ, ಬಾ ಬೇಗ ಬಾ.
ಬಾಯ್.
ನಾನಾಗುವೆ ಸೀತೆ ನಾನಾಗುವೆ ಬಂಗಾರಿ ಸಿಂಗಾರಿ.
ಬಂಗಾರಿ ಸಿಂಗಾರಿ ನೀ ನನ್ನ ವಯ್ಯಾರಿ ಜಾನೆ ನೀ ಮತ್ತು ಹೆಣ್ಣೆ ಬಾ ಮುಂದಕ್ಕೆ ಬಾ ಮುಂದಕ್ಕೆ ಬಾ ಬೇಗ ಬಾ ಬಾ.